ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ devendra fadnavis ಅವರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಪ್ರಧಾನಿಗಳಿದ್ರು, ಹೋಮ್ ಮಿನಿಸ್ಟರ್ಗಳಿದ್ರು, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ಉದ್ಯಮಿಗಳು, ಕ್ರಿಕೆಟ್ ಆಟಗಾರರೆಲ್ಲ ತುಂಬಿ ತುಳುಕ್ತಾ ಇದ್ರು. ಗ್ಯಾರಂಟಿ, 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 ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಒಂದು ರಾಜ್ಯದ ಮುಖ್ಯಮಂತ್ರಿ ಅಧಿಕಾರವನ್ನ ಸ್ವೀಕರಿಸ್ತಾರೆ ಅಂತಂದ್ರೆ ಆ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಆ ಪಕ್ಷದ ಹಿರಿಯ ನಾಯಕರಿರ್ತಾರೆ, ಅವರ ಕುಟುಂಬಿಕರಿರ್ತಾರೆ, ಇನ್ನು ಪಕ್ಷದ ಕಾರ್ಯಕರ್ತರು ತುಂಬಿ ತುಳುಕ್ತಾ ಇರ್ತಾರೆ. ಆದ್ರೆ ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಈ ಬಾರಿ ಮಹಾಯುತಿ ಭರ್ಜರಿಯಾಗಿ ಗೆದ್ದಿದೆ. ಅಲ್ಲಿ ಮೂರನೇ ಬಾರಿಗೆ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ devendra fadnavis ಅವರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಆದ್ರೆ ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಪ್ರಧಾನಿಗಳಿದ್ರು, ಹೋಮ್ ಮಿನಿಸ್ಟರ್ಗಳಿದ್ರು, ಇವರೆಲ್ಲ ಇರೋದು ಸಾಮಾನ್ಯ. ಆದ್ರೆ ಅಲ್ಲಿದ್ದಿದ್ ಯಾರೇನ್ ಗೊತ್ತಾ? ಸೆಲೆಬ್ರಿಟಿಗಳು, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ಉದ್ಯಮಿಗಳು, ಕ್ರಿಕೆಟ್ ಆಟಗಾರರೆಲ್ಲ ತುಂಬಿ ತುಳುಕ್ತಾ ಇದ್ರು. ಇದಕ್ಕೆ ಏನ್ ಕಾರಣ? ಈ ಕುರಿತಂತೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಮಹಾರಾಷ್ಟ್ರದಲ್ಲಿ ನೂತನ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. devendra fadnavis ನೂತನ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಈ ಸಮಾರಂಭಕ್ಕೆ ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ ಸಾಕ್ಷಿಯಾಗಿದ್ದಾರೆ. ಪ್ರಧಾನಿಯೇ ಬರೋದು ವಿಶೇಷವಾದ್ರೂ ಅಧಿಕಾರಕ್ಕೆ ಬಂದಿದ್ದು ಅವರದ್ದೇ ಸರ್ಕಾರವಾದ್ದರಿಂದ ವಿಶೇಷ ಏನಲ್ಲ ಅನ್ನಬಹುದು. ಆದ್ರೆ ಉದ್ಯಮಿ ಮುಖೇಶ್ ಅಂಬಾನಿ, ಗೌತಮ್ ಅದಾನಿ, ಉದ್ಯಮಿ ನಯನಾ ಟಾಟಾ, ಕುಮಾರ್ ಮಂಗಳಂ ಬಿರ್ಲಾರಂತಹ ದಿಗ್ಗಜರು, ಇನ್ನು ಕ್ರಿಕೆಟ್ ದಂತಕತೆ ಸಚಿನ್ ತೆಂಡೂಲ್ಕರ್ ತಮ್ಮ ಕುಟುಂಬದೊಂದಿಗೆ ಬಂದಿದ್ದು, ನಟರಾದ ಶಾರೂಖ್ ಖಾನ್, ಸಲ್ಮಾನ್ ಖಾನ್, ರಣವೀರ್ ಸಿಂಗ್, ರಣಬೀರ್ ಕಪೂರ್, ಸಂಜಯ್ ದತ್, ಜಾಹ್ನವಿ ಕಪೂರ್, ರಣಬೀರ್ ಕಪೂರ್, ಇನ್ನು ಶ್ರದ್ಧಾ ಕಪೂರ್, ವಿದ್ಯಾ ಬಾಲನ್, ಸಂಜಯ್ ದತ್ ಸೇರಿದಂತೆ ಮುಂಬೈನಲ್ಲಿರೋ ಇದ್ದಬದ್ದ ಸೆಲೆಬ್ರಿಟಿಗಳೆಲ್ಲ ಬಂದಿದ್ರು. ಸಾಮಾನ್ಯವಾಗಿ ದೇಶದ ಪ್ರಧಾನಿಯ ಪ್ರಮಾಣ ವಚನ ಸಮಾರಂಭಕ್ಕೆ ಹೀಗೆಲ್ಲ ಉದ್ಯಮಿಗಳು, ಸೆಲೆಬ್ರಿಟಿಗಳು ಬಂದರೆ ಅದಕ್ಕೆ ವಿಶೇಷ ಕಾರಣ ಕೊಡಬಹುದು. ಆದರೆ ಮಹಾರಾಷ್ಟ್ರ ಸಿಎಂ ಪ್ರಮಾಣ ವಚನ ಸಮಾರಂಭಕ್ಕೆ ಇವರೆಲ್ಲ ಯಾಕೆ ಬಂದ್ರು ಅಂತ ನೋಡುವುದಾದ್ರೆ ಇದಕ್ಕೆ ಮೊದಲ ಉತ್ತರ ಮಹಾರಾಷ್ಟ್ರದ ಎಕಾನಮಿ. ಮಹಾರಾಷ್ಟ್ರ ರಾಜ್ಯದ ಎಕಾನಮಿ, ಆರ್ಥಿಕತೆ ದೇಶದಲ್ಲಿಯೇ ದೊಡ್ಡದು. ದೆಹಲಿ ದೇಶದ ರಾಜಕೀಯ ಮತ್ತು ಅಧಿಕಾರದ ರಾಜಧಾನಿಯಾಗಿದೆ. ಮುಂಬೈ ಭಾರತದ ವಾಣಿಜ್ಯ ರಾಜಧಾನಿ. ಷೇರುಪೇಟೆ, ಸಾವಿರಾರು ಉದ್ಯಮಗಳ ಕೇಂದ್ರ ಸ್ಥಾನ ಮಹಾರಾಷ್ಟ್ರ. ದೇಶದಲ್ಲಿಯೇ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ಟುವ ರಾಜ್ಯ ಕೂಡ ಮಹಾರಾಷ್ಟ್ರ ಆಗಿದೆ. ದೇಶದ ಶೇಕಡ ಇಪ್ಪತ್ತರಷ್ಟು ಕೈಗಾರಿಕೆಗಳು ಇರೋದು ಇದೊಂದೇ ರಾಜ್ಯದಲ್ಲಿ. ದೇಶದ ಒಟ್ಟಾರೆ ಇಂಡಸ್ಟ್ರಿಯಲ್ ಜಿಡಿಪಿಯಲ್ಲಿ ಶೇಕಡ ನಲವತ್ತಕ್ಕಿಂತಲೂ ಹೆಚ್ಚು ಪಾಲು ಮಹಾರಾಷ್ಟ್ರದ್ದು.
ಇದೆಲ್ಲದರ ನಡುವೆ ಕ್ರಿಕೆಟ್, ಸಿನಿಮಾ, ಬಿಸ್ನೆಸ್ ಮೆನ್ ಸೇರಿದಂತೆ ದೇಶದ ಬಹುಪಾಲು ಸೆಲೆಬ್ರಿಟಿಗಳು ಇರೋದು ಮಹಾರಾಷ್ಟ್ರದಲ್ಲಿ. ಹೀಗಾಗಿ ಪ್ರಮಾಣ ವಚನ ಕಾರ್ಯಕ್ರಮದ ಮೂಲಕ ದೇಶಕ್ಕೆ ಹಾಗೂ ವಿಶೇಷವಾಗಿ ಉದ್ಯಮಿಗಳಿಗೆ ಒಂದು ಭರವಸೆಯ ಸಂದೇಶ ರವಾನೆ ಮಾಡುವ ಸಲುವಾಗಿಯೇ ಈ ರೀತಿಯ ಅದ್ದೂರಿ ಕಾರ್ಯಕ್ರಮ ನಡೆದಿದೆ. ನೋಡಿದ್ರಲ್ಲ ವೀಕ್ಷಕರೇ, ಮಹಾರಾಷ್ಟ್ರದ ಮೂವತ್ತೊಂದನೆಯ ಸಿಎಂ ಆಗಿ devendra fadnavis ಅವರು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿದ್ದಾರೆ. ಆದ್ರೆ ಇಷ್ಟು ದೊಡ್ಡ ರಾಜ್ಯದ ಮುಖ್ಯಮಂತ್ರಿ ಆಗೋದು ಸಣ್ಣ ಸಾಧನೆಯಲ್ಲ, ಅದು ದೊಡ್ಡ ಸಾಧನೆ ಹೌದು. ಆರ್ಥಿಕ ದೃಷ್ಟಿಯಲ್ಲಿ ಮಹಾರಾಷ್ಟ್ರ ದೊಡ್ಡ ಪಾಲೆ ಇದೆ. ಹೀಗಾಗಿ ಅದರ ಜೊತೆಯಲ್ಲಿ devendra fadnavis ಅವರು ಆರ್ ಎಸ್ ಎಸ್ನ ಕಟ್ಟಾಳು ಕೂಡ ಹೌದು. ಈ ಮೂಲಕವಾಗಿನೇ ಎಲ್ಲರನ್ನ ಅವರ ಪ್ರಮಾಣ ವಚನದಲ್ಲಿ ಆಹ್ವಾನಿಸಿ ನಾನು ಕೂಡ ಒಬ್ಬ ಪ್ರಧಾನಿ ಹುದ್ದೆಯ ಸ್ಪರ್ಧಿ ಅನ್ನೋದಾಗಿ ಒಂದು ಸಂದೇಶವನ್ನ ನೀಡಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.